ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಇದೊಂದು TATA Nano ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
Sir two thousand twelve sir.
Two thousand twelve. Owner?
Sir second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಇಲ್ಲ ಸರ್, ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಹ್ಞೂ.
ಅದು ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಇನ್ಶೂರೆನ್ಸ್ ಕಟ್ಟಬೇಕು.
ಅದು ಏನು ಮಾಡಿಸ್ತೀರಾ, ಹಾಗೆ ಕೊಡ್ತೀರಾ?
ಅದು ಬೈಯರ್ ಬರಲಿ ಸರ್, ನೋಡೋಣ, ಮಾತಾಡೋಣ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಲ್ವತ್ತ ನಾಲ್ಕು ಸಾವಿರ ಆಗಿದೆ ಸರ್.
ಹೌದಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ ಇದು?
ಇಂಜಿನ್ ಮಾತ್ರ ಸೂಪರ್ ಆಗಿದೆ ಸರ್. ಜಿನಿಯನ್ ಓಡಿದೆ.
ಇದು ಫೀಚರ್ಸ್ ಏನು ಬರ್ತದೆ?
ಫ್ಯೂಚರ್ಸ್ ಎ ಸಿ ಒಂದೇ ಸರ್. ಸಿ ಎಕ್ಸ್ ಇದು, ನ್ಯಾನೋ ಸಿ ಎಕ್ಸ್ ಟ್ವೆಲ್ ಮಾಡೆಲ್.
ಎ ಸಿ ಒಂದೇ? ಹೌದಾ?
ಹೌದು ಸರ್.
ಪೆಟ್ರೋಲ್ ಇದು?
Petrol sir.
Petrol ಎಷ್ಟು ಬರ್ತದೆ ಮೈಲೇಜ್?
ಹಾಂ, ಮೈಲೇಜ್ ಒಂದು twenty five sir. Twenty five ಬರುತ್ತೆ.
Twenty five ಕೊಡ್ತದೆ.
ಹೌದೌದು.
ಟೈರ್ಗಳನ್ನು?
ಟೈರು ಎರಡು ಹಿಂದೆ ಹೊಸದಿದೆ ಸರ್, ಮುಂದೆ ಒಂದು ಫಿಫ್ಟಿ ಪರ್ಸೆಂಟೇಜ್ ಇದೆ.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಒಳಗಡೆ?
ಹಾಂ ಇದೆ ಸರ್, ಇದೆ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಇದೆ ಸರ್.
ಫೈವ್ ಸೀಟರ್ ಅಲ್ಲ ಇದೆ ಗಾಡಿ?
Four seater sir.
Four seater.
ಹೌದು.
ಈ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಆಕ್ಸಿಡೆಂಟ್ ಏನಾಗಿಲ್ಲ ಸರ್.
ಹ್ಞೂ.
ಲೆಫ್ಟ್ ಸೈಡಲ್ಲಿ ಒಂದು ಸ್ವಲ್ಪ ಸ್ಕ್ರಾಚ್ ಆಗಿದೆ.
ಹಾಂ,
ನಿಲ್ಸಿತ್ತವೆ ಯಾರೋ ಟೂ ವೀಲರ್ ಬಂದು ಟಚ್ ಮಾಡ್ಕೊಂಡು ಹೋಗಿದ್ದಾರೆ.
ಹೌದಾ?
ಹೌದು, ಸ್ಕ್ರಾಚ್ ಆಗಿದೆ ಅಷ್ಟೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ತುಮಕೂರು ಸರ್.
ತುಮಕೂರು.
ಹೌದೌದು,
ಲೋಕಲ್ ಏನೋ ಹೊರಗಡೆ ಇದೆ ಗಾಡಿ?
Tumakuru local sir.
Tumakuru local area.
ಹೌದು
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಪ್ಪತ್ತು ಸಾವಿರ ಕೊಡೋಣ ಸರ್.
ಎಷ್ಟಣ್ಣ?
ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು, ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಒಂದು ಫೈನಲ್ ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಅದೇ ಬರಲಿ ಸರ್, ಬೈಯರ್ ಬರಲಿ.
ಹ್ಞೂ
ಇನ್ಶೂರೆನ್ಸ್ ಬೇರೆ ಕಟ್ಟಬೇಕಲ್ವಾ, ನೋಡೋಣ, ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಹ್ಞೂ ಅಂದ್ರೆ ಇಷ್ಟು ನಿಮ್ಮ ಇಷ್ಟಿಲ್ವ ಅಂದಾಜು ಒಂದಿಷ್ಟು ಮಾಡ್ಕೊಡ್ತೀನಿ ಅಂತ?
ಬರಲಿ, ಒಂದು ಅರವತ್ತೈದು ಕೊಟ್ಬಿಡೋಣ ಸರ್ ಫೈನಲ್.
ಒಂದು ಅರವತ್ತೈದು ಸಾವಿರ ಫೈನಲ್.
ಹೌದು ಸರ್. ಹೌದು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆಯಿತು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಶೋರ್ ಸರ್, ಆಯಿತು sir, okay sir.
Thank you.
Okay sir, ಆಯಿತು.